ಜೀವನದಿಯೇ ನನ್ನ ಹೃದಯದಿ ಹಾದು ಹೋಗಲಯ್ಯ, ಆತ್ಮನ ವರಗಳಿಂದ ನನ್ನ ಅಭಿಷೇಕ ಮಾಡಯ್ಯ, ಆತ್ಮನ ವರಗಳಿಂದ ನನ್ನ ಅಭಿಷೇಕ ಮಾಡಯ್ಯ. ಎರಡು ರಾಜರು ಎರಡು ಒಂಬತ್ತರಲ್ಲಿ ಅವರು ಆಚೆ ದಡಕ್ಕೆ ಸೇರಿದ ಮೇಲೆ ಎಲಿಯನು ಎಲಿಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಹೇಳು ಎಂದು ಕೇಳಲು, ಅದಕ್ಕೆ ಎಲಿಷನು, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡನು. ಎಲಿಯನು ಪರಲೋಕ ರಾಜ್ಯಕ್ಕೆ ಹೋಗೋದಿಕ್ಕೆ ಮುಂಚೆ ಎಲಿಷನನ್ನು ನೋಡಿ ಕೇಳ್ತಾರೆ, ನನ್ನಿಂದ ನಿನಗೆ ಏನು ಬೇಕು, ನಾನು ಏನನ್ನು ಕೊಡಲಿ ಅಂತೇಳಿ. ಆ ಸಮಯದಲ್ಲಿ ಎಲಿಷನು ಬಂದ್ಬಿಟ್ಟು, ನನಗೆ ನಿಮ್ಮ ಮನೆಯ ಆಸ್ತಿ ಪಾಸ್ತಿಗಳು, ನಮ್ಮ ಕುಟುಂಬದಲ್ಲಿ ಈ ರೀತಿ ಆಸ್ತಿ ಪಾಸ್ತಿಗಳು, ಲೌಕಿಕವಾದ ಲೋಕ ಸಂಬಂಧವಾದ ಕಾರ್ಯಗಳನ್ನು ಅವರು ಕೇಳಿರ್ಬೋದು. ಆದರೆ ಅವರು ಪರಲೋಕದ ಸಂಬಂಧವಾದ ಸ್ಪಿರಿಚುವಲ್, ದೇವರಿಗೆ ಆಶೀರ್ವಾದಕರವಾಗಿರುವ ಆತ್ಮಿಕ ಸಂಬಂಧವಾದ ವಿಷಯಗಳನ್ನು ಕೇಳ್ತಾರೆ. ಅವ್ರೇನು ಕೇಳ್ತಾರೆ ಅಂದರೆ, ನಿನ್ನಲ್ಲಿರುವ ಆತ್ಮ ಅದನ್ನು ಕೊಡು ಅಂತ ಕೇಳಿದ್ರೂ ಪರವಾಗಿಲ್ಲ. ಆಸೆ, ಅತಿ ಆಸೆ. ಅದು ಏನು ಅತಿ ಆಸೆ ಅಂತ ಹೇಳಿದ್ರೆ, ಇರುವ ಆತ್ಮದಲ್ಲಿ ಎರಡರಷ್ಟು ನನಗೆ ಕೊಡು, ನಿನ್ನಲ್ಲಿರುವ ಅಭಿಷೇಕ ಅದು ನನಗೆ ಎರಡರಷ್ಟು ನನಗೆ ಬೇಕು ಅಂತ. ಆದರೆ ಎಲಿಯನು ಏಳು ಅದ್ಭುತಗಳನ್ನು ಮಾಡಿದ್ರೆ ಎಲಿಷನು ಹದಿನಾಲ್ಕು ಅದ್ಭುತಗಳನ್ನು ಮಾಡ್ತಾರೆ. ಈ ದಿನದಲ್ಲಿ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ನಾವು ಯಾರ ಹತ್ರ ಆದರೂ ಏನು ಬೇಕು ಅಂತ ಕೇಳಿದ್ರೆ ಆವಾಗ ಇಮಿಡಿಯೇಟಾಗಿ ನಮಗೆ ಬರಬೇಕಾಗಿರೋದು ಹೆಂಡ್ತಿ, ಮಕ್ಕಳಿಗೆ ಕಾರು, ಮನೆ, ಹಣ, ಐಶ್ವರ್ಯ, ಈ ಭೋಗಗಳನ್ನೇ ಅವರಿಂದ ನಾವು ಎದುರು ನೋಡ್ತೀವಿ. ಯಾಕಂದರೆ ನಾವು ಪಳಗೋದು. ಬಟ್ ದೇವರ ಮಕ್ಕಳು ಲೋಕಸ್ಥರ ಜೊತೆ ಪರಿಚಯ ಇರೋದಿಲ್ಲ, ಆತ್ಮಿಕರ ಜೊತೆ ಪರಿಚಯ ಇರೋದ್ರಿಂದ, ಅವ್ರ ಜೊತೆ ಐಕ್ಯತೆ ಇರೋದ್ರಿಂದ, ಅವ್ರೇನಾದರೂ ನಮಗೆ ಬಹುಮಾನಗಳು ಏನಾದರೂ ಏನು ಬೇಕು ಅಂತ ಕೇಳಿದ್ರೆ ಆತ್ಮಿಕ ರೀತಿಯಾಗಿ ಕೇಳ್ತಿದೀವ? ದೇವ್ರ ಹತ್ರ ಪ್ರಾರ್ಥನೆ ಮಾಡ್ದಾದ್ರೂ ಕೂಡ ನಮಗೆ ಯಾವಾಗಲೂ ಪ್ರಾರ್ಥನೆ ಮಾಡ್ತೀವಿ, ಮಾಡ್ತಾ ಇರ್ಬೇಕಾದ್ರೆ ನಾವು ಏನನ್ನು ಕೇಳ್ತಿದ್ದೀವಿ? ಅವರು ಎಲಿಯನ ಹತ್ರ ಕೇಳಿದಾಗೆ ಇವಾಗ ನಾವು ದೇವ್ರ ಹತ್ರನೂ ಕೇಳ್ತೀವಿ. ಏನನ್ನಂತ ಕೇಳ್ತೀವಿ? ದೇವರೇ, ನನಗೆ ಯಾವಾಗ ನೋಡಿದ್ರು ಲೌಕಿಕವಾದ ಆಶೀರ್ವಾದನೇ ಕೇಳ್ತಿದ್ದೀವಿ. ಸೈತಾನನು ದೇವ್ರ ಹತ್ರ ಬಂದು ವಾಲಂಟ್ರಿ ಆಗಿ ನಾನು ಇದನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು ಹೋಗು ಸೈತಾನನೇ ಅಂತೇಳಿ ಗದರಿಸ್ತಾರೆ. ಅವರು ಈ ಲೋಕವನ್ನೆಲ್ಲ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡು, ನಿನ್ನ ಕರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ ಅವನ ಗದರಿಸಿ ಓಡಿಸ್ತಾರೆ. ನೀನೇನು ನನಗೆ ಕೊಡೋದು, ನನಗೆ ಬೇಕಾಗಿಲ್ಲ ಅಂತ. ಆದರೆ ಅವನು ಮೂರು ವಿಷಯಗಳನ್ನು ಸೈತಾನ ದೇವರಿಗೆ ಪರೀಕ್ಷೆ ಮಾಡಬೇಕಾದ್ರೆ ಹೇಳ್ತಾನೆ. ಆದರೆ ಮೂರು ವಿಷಯಗಳು ಲೌಕಿಕ ಸಂಬಂಧವಾದದ್ದು, ಲೋಕಕ್ಕೆ ಸಂಬಂಧವಾದದ್ದು. ಒಂದ್ಸಲ ಆದರೂ ನನ್ನನ್ನು ಪರಲೋಕ ಕೊಡ್ತೀನಿ ಅಂತ ಹೇಳಿಲ್ಲ, ಯಾಕಂದ್ರೆ ಪರಲೋಕ ರಾಜ್ಯ ದೇವರದದು. ಆ ರೀತಿಯಾಗಿ ನಾವು ಯಾರ ಹತ್ರ ಆದರೂ ಮನುಷ್ಯನಾಗಿರೋದ್ರಿಂದ ಯಾರ ಹತ್ರ ಆದರೂ ನಾವು ಏನಾದರೂ ಕೇಳೋದಾಗಲಿ, ಕೇಳೋದೆಲ್ಲ ಅವರೇ ಕೊಡ್ತೀನಿ ಅಂತ ಹೇಳಿದ್ರು ನಾವೇನನ್ನ ಕೇಳ್ತೀವಿ? ಲೌಕಿಕವಾದ ಕಾರ್ಯಗಳನ್ನು ಮಾತ್ರನೇ ಕೇಳ್ತೀವಿ. ಯಾಕಂದ್ರೆ ನಮ್ಮ ಮೈಂಡು ಎಲ್ಲ ಅದರಲ್ಲಿ ಮುಳುಗಿದೆ. ಒಂದು ಸಲ ಫಸ್ಟ್ ವರ್ಲ್ಡ್ ವಾರಲ್ಲಿ ಪೋಲ್ಯಾಂಡಿಂದ ಇಂಗ್ಲೆಂಡಿಗೆ ಗುಂಡು ಬರಬೇಕು ಗನ್ನಿಗೆ. ಆವಾಗ ಅಲ್ಲಿ ಜರ್ಮನಿ ಅದನ್ನು ಅಡ್ಡ ಮಾಡಿರೋದ್ರಿಂದ ಗುಂಡು ಬರಲಿಲ್ಲ. ಆದರೆ ಸರ್ ವೈಸ್ ಮ್ಯಾನ್ ಅಂತ ಹೇಳ್ಬಿಟ್ಟು ಜ್ಯೂಸ್ ಯೂದರ ಒಂದು ಸೈಂಟಿಸ್ಟು, ನನಗೆ ಜೋಳ ಕೊಟ್ರಿ ಬೇಗ, ಅದರಿಂದ ನಾನು ಬಂದ್ಬಿಟ್ಟು ಗುಂಡನ್ನು ತಯಾರು ಮಾಡಿ ಕೊಡ್ತೀನಿ ಅಂತೇಳಿ ಅವರು ಮೆಕ್ಕೆಜೋಳ ಕೊಡ್ರಿ ಅಂತ ಕೇಳಿದಾಗ ಅವ್ರು ಕೊಟ್ಟರೆ, ಅದರಿಂದ ಗುಂಡೆಲ್ಲ ತಯಾರು ಮಾಡಿ ಕೊಟ್ಟಾಗ ಯುದ್ಧದಲ್ಲಿ ಗೆದ್ರು ಫಸ್ಟ್ ವರ್ಲ್ಡ್ ವಾರಲ್ಲಿ ಇಂಗ್ಲೆಂಡ್. ಆವಾಗ ವಿಕ್ಟೋರಿಯಾ ರಾಣಿ ಕರೆದು, ನಿಮ್ಮಿಂದನೇ ನಾವು ಯುದ್ಧದಲ್ಲಿ ಗೆಲ್ಲಕ್ಕಾಯ್ತು, ನೀವು ಗುಂಡು ಕಂಡಿಡಿದು ಕೊಟ್ಟರೆ ಇಲ್ಲದೇ ಇದ್ರೆ ಕಷ್ಟ ಆಗ್ತಿತ್ತು, ನಿಮಗೇನು ಬೇಕಂತ ಕೇಳಿದ್ರೆ, ಆವಾಗ ಎಪ್ಪತ್ತನೇ ಇಸ್ವಿಯಲ್ಲಿ ಯೇಸು ಸ್ವಾಮಿ ಬಂದು, ಆವಾಗಿನ್ನೂ ಪ್ರಕಟಣೆಯನ್ನೇ ಯೋವಾನ ಪರಲೋಕ ರಾಜ್ಯಕ್ಕೆ ಹೋಗಿ ಅವನು ನೂರಲ್ಲಿ ಬರೀತಾರೆ, ಹಂಡ್ರೆಡಲ್ಲಿ ತೊಂಬತ್ತನೇ ಇಸ್ವಿಯಿಂದ ಅವರು ಬರೀತಾರೆ ಪ್ರಕಟಣೆ. ಅದಿನ್ನೂ ಅವರು ಪ್ರಕಟಣೆಯೇ ಇನ್ನೂ ಸಿಕ್ಕಿರಲಿಲ್ಲ. ತೋಮ ಐವತ್ತೊಂಬತ್ತರಲ್ಲಿ ಇಂಡಿಯಾಕ್ಕೆ ಬಂದರು. ಆವಾಗ ಆ ಟೈಮಲ್ಲಿ ನಡೆದಿರೋ ಘಟನೆ ಅಂಚು ಮಿಂಚು ಹತ್ತೊಂಬತ್ತು ಸಾವಿರದ ಐನೂರು ವರ್ಷ ಆಗಿದೆ. ಒಂದು ಐನೂರು ಇವಾಗ ಜಸ್ಟ್ ಒಂದು ನೂರು ವರ್ಷ ಕೂಡ ಆಗಿಲ್ಲ, ಇಂಚು ಮಿಂಚು ಒಂದು ಎರಡು ಸಾವಿರ ವರ್ಷ ಆಗಿದೆ. ಎರಡು ಸಾವಿರ ವರ್ಷ ಇಸ್ರೇಲನ ದೇಶನೇ ಇಲ್ಲ, ಮ್ಯಾಪಲ್ಲೇ ಇಲ್ಲ, ಒಬ್ಬರು ಇಲ್ಲ. ಅದನ್ನು ಯಾರು ಇಸ್ರೇಲನವರು ದೇಶ ಮ್ಯಾಪ್ ಇರೋದು ಕಾಣ್ತಾ ಇಲ್ಲ ಮ್ಯಾಪಲ್ಲಿ. ಅವರ ಹೃದಯದಲ್ಲಿ ಉದ್ಭವಿಸಿತು, ನಾವು ದೇಶಗಳಿಲ್ಲದೆ ಅಲೆಮಾರಿಗಳಾಗಿದ್ದೀವಿ, ನಮಗೆ ದೇಶ ಕೊಡ್ರಿ ಅಂತ. ಯಾಕಂದರೆ ಅವರು ಸೈಂಟಿಸ್ಟ್ ವೆಲ್ ಸೆಟಲ್ಡು, ಅವ್ರು ಕೇಳಿದ್ರೆ ಏನು ಬೇಕಾದ್ರೂ ಕೊಡ್ತೀನಿ ಅಂತಾರೆ. ಕೊಟ್ಟರೆ ಅವರ ಸಂತತಿಗಳು ಸಂತತಿಗಾಗಿ ಐಶ್ವರ್ಯವಂತರುಗಳಾಗಿರ್ಬೋದು, ಸಂತತಿ ಸಂತತಿಯಾಗಿ ಐಶ್ವರ್ಯ ತಗೊಂಡು ಇರ್ಬೋದು. ಬಟ್ ಈ ಸಂತತಿ ಸಂತತಿಯಾಗಿ ಅವರು ಆತ್ಮಿಕ ಆಶೀರ್ವಾದವನ್ನು ಕೇಳ್ತಾರೆ, ಪರಲೋಕದ ಆಶೀರ್ವಾದ ತನ್ನ ಜನಗಳಿಗೋಸ್ಕರ ತನ್ನ ಕೇಳಿದಾಗ ಅದು ಇಸ್ರೇಲ್ ಅನ್ನೋ ದೇಶ ಆವಾಗ ಬಾಲ್ಫರ್ ಡಿಕ್ಲರೇಷನ್ ಅಂತ ವಿಕ್ಟೋರಿಯಾ ರಾಣಿ ಅದನ್ನು ಮಾಡಿ ಹತ್ತೊಂಬತ್ತು ಹದಿನೇಳರಲ್ಲಿ ಕೊಡ್ತಾರೆ. ಅವಾಗಿಂದ ಇದುವರೆಗೂ ಇಸ್ರೇಲ್ ದೇಶ ಇದೆ. ಕರೆಕ್ಟಾಗಿ ಎರಡು ಸಾವಿರದ ಇಪ್ಪತ್ತು ಹದಿನೇಳರಲ್ಲಿ ನೂರು ವರ್ಷ ಆಯಿತು ಅದು ಹೊಸದಾಗಿ ಉತ್ ಉತ್ಪತ್ತಿ ಆಗಿ. ಸ್ವತಂತ್ರ ಸಿಕ್ಕಿದ್ದು ನಲವತ್ತೆಂಟು ಹದಿನಾಲ್ಕು ಮೇ ಹತ್ತೊಂಬತ್ತು ನಲವತ್ತೆಂಟರಲ್ಲಿ. ಆದರೆ ಅದನ್ನು ಮ್ಯಾಪ್ ಹಾಕಿ ನೀವು ಬಂದು ಇಲ್ಲಿ ಅಫಿಷಿಯಲ್ ಆಗಿ ಬಂದು ವಾಸ ಮಾಡ್ಬೋದು ಅಂತ ಕೊಟ್ಟಿದ್ದು ಆವಾಗ. ಈ ರೀತಿಯಾಗಿ ನಾವು ಏನಾದರೂ ಕೇಳಬೇಕಂದ್ರೆ ಎರಡು ಥರ, ಯಾರಾದರೂ ಏನು ಬೇಕಂತ ಕೇಳಿದ್ರೆ ಆತ್ಮಿಕ ವಿಷಯವನ್ನು ಯಾರ ಹತ್ರನೂ ನಾವು ಕೇಳದೇ ಇಲ್ಲ. ಎರಡನೇದಾಗಿ ಲೌಕಿಕವಾದದ್ದೇ. ಆದರೆ ಇವರೆಲ್ಲ ಕೇಳಿದ್ರು ಕೂಡ ಪರಲೋಕಕ್ಕೆ ಸಂಬಂಧಪಟ್ಟ ಒಂದು ಆತ್ಮಿಕ ಒಂದು ವಿಷಯಗಳನ್ನೇ ಕೇಳ್ತಾರೆ. ದೇವರ ಹತ್ರ ದೇವ್ರನ್ನ ಆರಾಧನೆ ಮಾಡೋದಕ್ಕೆ, ನಾವೆಲ್ಲ ಜನ ಒಟ್ಟಾಗಿ ಸೇರಿ ಇರೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ದೃಷ್ಟಿಯಲ್ಲಿ ಇಟ್ಕೊಂಡು ದೇವರ ಆಶೀರ್ವಾದವನ್ನು ಕೇಳ್ತಾರೆ. ಎಲ್ಲ ಮನುಷ್ಯನ ಸ್ವಭಾವ ಏನಾಗಿದೆ ಅಂತ ಹೇಳಿದ್ರೆ, ದೇವ್ರ ಹತ್ರನೂ ಇವಾಗ ಆಸ್ಪತ್ರೆಯಲ್ಲಿ ಒಬ್ಬರು ಕ್ಯಾನ್ಸರ್ ಪೇಷಂಟ್ ಇರ್ತಾರೆ, ಎಷ್ಟೋ ಜನ ವ್ಯಾಧಿಯಸ್ಥರಿದ್ದಾರೆ. ದೇವ್ರ ಹತ್ರ ಆಶೀರ್ವಾದ ಕೇಳ್ಬೇಕಾರೆ, ದೇವರೇ ಅವರಿಗೆ ಈ ಕಾಯಿಲೆ ಕೊಟ್ಟಿದೆಯಲ್ಲ, ಅದನ್ನು ಯಾಕೆ ನನಗೆ ಕೊಟ್ಟಿಲ್ಲ, ಕೊಡು ಅಂತ ಹೇಳಿ ಕೇಳೋದಿಲ್ಲ. ಕೇಳದಿರಲಿ, ಅವರು ಅದನ್ನು ಕೊಟ್ರೇನೆ ನಾವು ಏನಕ್ಕೆ ಕೊಟ್ರಿ ಅಂತ ಕೇಳ್ತೀವಿ. ನಮಗೆ ಲೌಕಿಕವಾದ ಆಶೀರ್ವಾದನೇ ಕೇಳ್ತೀವಿ, ಆದರೆ ಆತ್ಮಿಕ ಆಶೀರ್ವಾದವನ್ನು ಕೇಳೋದಿಲ್ಲ. ಆದರೆ ಇಲ್ಲಿ ಆತ್ಮಿಕ ಆಶೀರ್ವಾದವನ್ನು ದೇವರು ಕೊಡೋದಕ್ಕೆ ಅವರು ಮನಸ್ಸು ಮಾಡಿದ್ದಾರೆ. ಇಲ್ಲಿ ಈ ಎರಡು ರಾಜರು ಎರಡು ಹನ್ನೆರಡರಲ್ಲಿ ಎಲಿಷನು ಅದನ್ನು ನೋಡುತ್ತಾ ತನ್ನ ತಂದೆಯು ನನ್ನ ತಂದೆಯೇ ಇಸ್ರೇಲರಿಗೆ ರಥ ರಥಾಶ್ವನಾಗಿದ್ದವನೇ ಎಂದು ಕೂಗಿ ಎಲಿಯನು ತನಗೆ ಕಾಣಿಸದೆ ಹೋದ ಮೇಲೆ ತನ್ನ ಬಟ್ಟಲನ್ನು ಹರಿದು ಎರಡು ತುಂಡು ಮಾಡಿದನು. ಇಲ್ಲಿ ಆಶೀರ್ವಾದ ಸಿಕ್ಕಿಲ್ಲ ಅಂತೇಳಿ ಕೋಪ ಮಾಡ್ಕೊಂತಾರೆ.
ಎಲೀಷನು. ಏನಕ್ಕೆ ಕೋಪ ಬಂದ್ಬಿಡ್ತದೆ ಅಂದರೆ, ಅವ್ರು ಎಲ್ಲಿಲ್ಲದ ಕೋಪ ಬಂದ್ಬಿಡುತ್ತೆ ಅವರಿಗೆ. ಕಾರಣ ಏನಂತ ಹೇಳಿದ್ರೆ, ಅವರು ಈ ರೀತಿ ನನಗೆ ಎರಡಷ್ಟು ಆಶೀರ್ವಾದ, ನಿನ್ನಲ್ಲಿರುವ ಆತ್ಮ ಅಭಿಷೇಕ ಅದೇ ಅದ್ಭುತ ಮಾಡಿದ ಎರಡರಷ್ಟು ಬೇಕಂದಿದ ತಕ್ಷಣ ನಾನು ಹೊರಟು ಹೋಗ್ಬೇಕಾದ್ರೆ ನೀನು ನನ್ನನ್ನು ನೋಡಿದ್ರೆ ನಿನಗೆ ಸಿಗುತ್ತದೆ ಅಂತ ಹೇಳಿದ್ರು. ಅವ್ರು ಕಾಣದೆ ಹೋಗಿರೋದ್ರಿಂದ, ಸುಳಿಗಾಲಿಯಲ್ಲಿ ಅವರು ಕಾಣದೆ ಹೋಗಿರೋದ್ರಿಂದ ಇವರಿಗೆ ಸಿಟ್ಟು ಬಂದು, ಓಹೋ ಇವ್ರು ಕಾಣದೆ ಹೋಗ್ಬಿಟ್ರಲ್ಲ, ನಾನು ನೋಡಿದ್ರೆ ನಿನಗೆ ಸಿಗುತ್ತದೆ ಅಂದರು. ಆದರೆ ಇವ್ರು ನೋಡಿದ್ದಾರೆ, ನೋಡಾದ್ಮೇಲೆ ಕಾಣದೆ ಹೋದ್ರು. ಎಲ್ಲಿ ಕಾಣದೆ ಹೋದಂಥ ಸಿಟ್ಟಿಂದ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಂದು ಕೂಗಿ ಎಲಿಯನ್ನು ಕಾಣಿಸ ಹೋದ ಮೇಲೆ ತನ್ನ ಬಟ್ಟೆಗಳನ್ನು ಹರಿದು ಎರಡು ತುಂಡು ಮಾಡಿದನು. ಅಂದ್ರೆ ಬಟ್ಟೆಗಳನ್ನೆಲ್ಲ ಕಿತ್ಕೊಂತಾರೆ, ಅವ್ರ ಶರ್ಟ್ ಬಟ್ಟನ್ನೆಲ್ಲ ಎರಡು ಕಡೆನೂ ಎರಡು ತುಂಡು ಮಾಡ್ತಾರೆ ಕೈಯಿಂದ ಕಿತ್ತಾಕಿ. ಏನಂದ್ರೆ, ಅಯ್ಯೋ ಅವರು ಕಾಣದೆ ಹೋಗ್ಬಿಟ್ರಲ್ಲ, ಅವರು ಹೊರಟು ಹೋಗ್ಬೇಕಾರೆ ನನ್ನ ನೋಡಿದ್ರೆ ನಿನಗೆ ಈ ಅಭಿಷೇಕ ಎರಡರಷ್ಟು ಅಭಿಷೇಕ ನೀನು ಕೇಳ್ದಂಗೆ ಸಿಗುತ್ತದೆ ಅಂತ ಹೇಳಿದ್ರಲ್ಲ ಅಂತೇಳಿ ಸಿಟ್ಟಿನಿಂದ ಶರ್ಟನ್ನು ಕಿತ್ಕೊಂತಾರೆ. ಇವತ್ತಿನ ದಿನದಲ್ಲಿ ಪಾಯಿಂಟ್ ಏನಂತ ಹೇಳಿದ್ರೆ, ದೇವರು ಮಾತಾಡೋದಕ್ಕಿರೋದು, ನಾವು ಹಠ ಹಿಡಿದು ಮೂರರಿಂದ ಐದು ಗಂಟೆವರೆಗೂ ಆತ್ಮಿಕ ಆಶೀರ್ವಾದ ಬೇಕು, ವರಗಳು ಬೇಕು, ಕೃಪೆಗಳು ಬೇಕು ಅಂತ ಹೇಳ್ಬಿಟ್ಟು ಈ ಪರಲೋಕ ರಾಜ್ಯದ ಆಶೀರ್ವಾದಕ್ಕಾಗಿ ತವಕ ಪಡೋವರಾಗಿ, ಅದು ವಾಂಛ ವಾಂಛೆಯಾಗಿ ಅದನ್ನು ನಾವು ಎದುರು ನೋಡೋವರಾಗಿ ಇರಬೇಕು. ಇದರಲ್ಲೇ ನಾವು ತವಕ ಪಡ್ತಾ ಈ ಆಶೀರ್ವಾದಕ್ಕಾಗಿಯೇ ದೇವರ ಹತ್ರ ಯಾವಾಗ ನೋಡಿದ್ರು ಇತರರಿಗೆ ಬೆಳಕಾಗಿರೋದಕ್ಕೆ, ಇತರರಿಗೆ ಆಶೀರ್ವಾದಕ್ಕೆ, ಇತರ ಆತ್ಮಗಳು ನಶಿಸಿ ಪಾಪದಲ್ಲಿ ಅಳಿದು ಹೋಗ್ತಿದೆ, ಎಲ್ಲ ನರಕಕ್ಕೆ ಹೋಗ್ತಿದ್ದಾರೆ, ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಎಷ್ಟೋ ಜನ ಕುಟುಂಬಗಳು ಕೆಟ್ಟೋಗ್ತಾ ಇದ್ದಾವೆ, ಅವರೆಲ್ಲ ಬಿಡುಗಡೆ ಮಾಡೋದಕ್ಕೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ, ಅವರಿಗೆ ಸುವಾರ್ತೆ ಹೇಳೋದಕ್ಕೆ, ಈ ರೀತಿ ವರಗಳನ್ನು ನಾವು ಯಾವಾಗಲೂ ಕೇಳುವವರಾಗಿರ್ಬೇಕು. ಆ ಕೃಪಾ ವರ ಸಿಗದೆ ಹೋದರೆ ಸಿಟ್ಟು ಮಾಡಿಕೊಂಡು ಅದನ್ನು ಕೊಡುವಂತ ಬಲವಂತ ಮಾಡಬೇಕು. ಈ ರೀತಿ ನಾವು ಪರಲೋಕ ರಾಜ್ಯಕ್ಕಾಗಿ ನಾವು ಬಲವಂತ ಮಾಡಿದಾಗ ಈ ಲೌಕಿಕವಾದ ಅವಶ್ಯಕತೆಗಳನ್ನೆಲ್ಲ ದೇವರು ತೀರಿಸೋರಾಗಿದ್ದಾರೆ. ಒಂದ್ಸಲ ಒಂದು ಸೇವಕರು ಹೇಳಿದ್ರು, ನೀವು ಪಾಪದ ಜೊತೆ ಡೈಲಿ ಹೋರಾಟ ಮಾಡ್ತಾ ಇದ್ದೀರಾ, ಪಾಪದಲ್ಲೇ ನಿಂತ್ಕೊಂಡು ಕ್ರೈಸ್ತರಾಗಿ ಇದ್ದುಕೊಂಡು ಯಾವಾಗಲೂ ಅದರ ಹತ್ರ ಯುದ್ಧ ಮಾಡ್ತಾ ಇದ್ದೀರಾ, ನೀವು ಯಾವಾಗ ನೋಡಿದ್ರೂ ಯಾವಾಗಲೂ ನೀವು ದೇವರ ಐಕ್ಯತೆಯಲ್ಲಿ ಅದನ್ನು ಅಧಿಕ ಮಾಡ್ರಿ, ಸ್ಪಿರಿಚುವಲ್ ಅಧಿಕ ಮಾಡ್ರಿ. ಅದು ಆಟೋಮೆಟಿಕ್ ಆಗಿ ನಿಮ್ಮ ಯೋಚನೆಗಳಲ್ಲಿ, ಹೃದಯಗಳಲ್ಲಿ ಕಾಣೆಯಾಗಿ ಮರೆಯಾಗಿ ಹೋಗುತ್ತೆ, ಅದೇ ಹೋಗ್ಬಿಡುತ್ತೆ. ನೀವು ಇದನ್ನ ಯಾವುದೇ ಕಾರಣಕ್ಕೂ ಮೂರರಿಂದ ಐದು ಗಂಟೆ ಬೆಳಗ್ಗೆ ಲೇಟಾಗಿ ನಿದ್ದೆ ಮಾಡಿದ್ರು, ಏನೇ ಸಂಭವ ನಡೆದ್ರು, ಮೈ ಚೆನ್ನಾಗಿಳಿದ್ರು, ಈ ಐಕ್ಯತೆ ದೇವರು ನಾವೇ ಮಾತಾಡ್ತಿರ್ತೀವಿ, ದೇವ್ರನ್ನ ಮಾತಾಡಕ್ ಬಿಡ್ರಿ. ಈ ಐಕ್ಯತೆಯನ್ನು ಬಿಟ್ಟು ಬಿಡದಾಗೆ ದೇವ್ರ ಜೊತೆಯಲ್ಲಿರ್ರಿ. ಅವಾಗ ನಿಮಗೆ ಈ ಪಾಪದ ಹೋರಾಟ ಸಿಗುತ್ತಿಲ್ಲ, ಆತ್ಮಿಕ ಅದಲ್ಲಿ ಬೆಳೆದಿರ್ತೀರ ಅಂತ. ಒಂದು ಸೇವಕರು ಹೇಳಿದ್ರು, ದೇವ್ರ ಮೇಲಿಟ್ಟಿರುವ ಪ್ರೀತಿಯಿಂದ ಪಾಪ ಮಾಡದೇ ಇರೋದು ಒಳ್ಳೇದು, ಭಯದಿಂದ ಪಾಪ ಮಾಡದೇ ಇರೋದಕ್ಕಿಂತ ಪ್ರೀತಿಯಿಂದ ಮಾಡದೇ ಇರೋದು ಒಳ್ಳೇದಂದ್ರು. ಬಟ್ ಈ ಸೇವಕರು, ಇನ್ನೊಂದು ಸೇವಕರು ಹೇಳಿದ್ರು, ನೀವು ಸುಮ್ಮನೆ ಆತ್ಮಿಕದ ಎಲಿಷನಾಗಿ ಎರಡರಷ್ಟು ವರ ಬೇಕು, ಬರ್ದೇ ಇದ್ರೆ ಸಿಟ್ಟು ಮಾಡಿಕೊಂಡು ನನಗೆ ಬೇಕೇ ಬೇಕಂತ ಹೇಳಿ ದೇವ್ರ ಹತ್ರ ಕೋಪದಿಂದ ನನಗೆ ಯಾಕೆ ಕೊಟ್ಟಿಲ್ಲ ಅಂತೇಳಿ ವೈರಾಗ್ಯದಿಂದ ನೀವು ದೇವರೇ ನನ್ನ ಜೊತೆ ಯಾಕೆ ಮಾತಾಡಿಲ್ಲ ಅಂತೇಳಿ ಒಂದು ಸಿಟ್ಟಿನಿಂದ ನಾವು ಅಭಿಷೇಕ ಸಿಗದೆ ಹೋದಾಗ ವೈರಾಗ್ಯವಾಗಿದ್ದರೆ ನಮ್ಮನ್ನು ನಾವೇ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ಆಟೋಮೆಟಿಕ್ ಆಗಿ ಈ ಪಾಪದ ಹೋರಾಟ ನಮ್ಮಲ್ಲಿ ಇರೋದೇ ಇಲ್ಲ. ನಮಗೆ ಗೊತ್ತಿಲ್ಲದ ಹಾಗೆ ನಾವು ಅಭಿಷೇಕ ಹೊಂದಿ ಫಲ ಕೊಡೋರಾಗಿ ಪ್ರಾರಂಭ ಆಗ್ಬಿಡುತ್ತೆ. ಬೇರೆಯವ್ರನ್ನ ಗೋಸ್ಕರನೇ ಈ ಲೋಕದಲ್ಲಿ ಕ್ರೈಸ್ತರಂದ್ರೇ ಬೇರೆಯವರಿಗೋಸ್ಕರ ಬದುಕೋದು, ಅವರನ್ನ ಒಳ್ಳೆ ದಾರಿಯಲ್ಲಿ ನಡೆಸೋದು. ಮೊದಲು ನಮ್ಮನ್ನೇ ನಾವು ಬಿಡಿಸ್ಕೊಳಕ್ಕಾಗದೇ ಇರ್ತೀವಿ. ಆತ್ಮಿಕದಲ್ಲಿ ಬೆಳೆದ ಮೇಲೆ ನಮ್ಮನ್ನ ಬಿಡುಗಡೆ ಮಾಡಿ, ಕುಟುಂಬನ ಸಿದ್ಧತೆ ಮಾಡಿ, ಇತರನ್ನ ಸಿದ್ಧ ಮಾಡುವ ಕೃಪಾ ವರಗಳೆಲ್ಲ ನಮಗೆ ಸಿಕ್ಕುತ್ತದೆ. ದೇವರು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮನ್ನು ನಡೆಸ್ತಾರೆ, ನಮ್ಮ ಜೊತೆ ಮಾತಾಡ್ತಾರೆ. ಈ ರೀತಿಯಾದ ಅನುಭವಕ್ಕೆ ಎಲಿಷನ ಆಸೆ ಪಟ್ಟಂಗೆ ನಾವು ಈ ಕಡೆ ಕಾಲದಲ್ಲಿ ಆಸೆ ಪಡಬೇಕಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ನಾವು ಪ್ರಾರ್ಥನೆ ಮಾಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಎಲಿಷನ ಹಾಗೆ ನಮಗೆ ಆಸೆ ಆಕಾಂಕ್ಷೆಗಳು ಹೆಚ್ಚಾಗಲಿ. ಎಲಿಷನ ಆಸೆ ಪಟ್ಟ ಹಾಗೆ ಏಲಿ ನಿನಗೇನು ಬೇಕು ಅಂತ ಕೇಳಿದಾಗ, ನನಗೆ ನಿನ್ನಲ್ಲಿರುವ ಅಭಿಷೇಕ ಎರಡರಷ್ಟು ಬೇಕು ಆ ರೀತಿ ಕೇಳಿದ ಹಾಗೆ ನಾವು ಕೂಡ ಆತ್ಮ ಭಾರದಿಂದ ಎರಡರಷ್ಟು ಕೇಳಿ ಪಡ್ಕೊಳ್ಳೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.